Kolar ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಒಂದು ಅಪಹರಣ ಪ್ರಕರಣದಲ್ಲಿ ಬೇಕಾಗಿದ್ದಂತಹ ಕವಿರಾಜ್ ಅನ್ನೋ ಒಬ್ಬ ಆರೋಪಿಯನ್ನು ನಾವು ನೋಯ್ಡಾಯಿಂದ ದಸ್ತಗಿರಿ ಮಾಡಿಕೊಂಡು ತೊಗೊಂಬಂದಿದ್ದೀವಿ. ಇವನು ಸುಮಾರು ಒಂದು ಹದಿನಾಲ್ಕು ಕೇಸಲ್ಲಿ ಬೇಕಾಗಿದ್ದು, ಇದರಲ್ಲಿ murder, attempt to murder, kidnapping, kidnapping for ransom, ಈ ಎಲ್ಲ ರೀತಿಯ ಒಂದು ಚಾರ್ಜಸ್ ಇರುವಂಥ ಕೇಸಸ್ ಅವನ ಮೇಲೆ ಪೆಂಡಿಂಗ್ ಇದ್ದು, ನಮ್ಮ ಬೆಂಗಳೂರು ಸಿಟಿ ಮತ್ತು ನಮ್ಮಲ್ಲಿ ಸೇರಿ ಒಂದು ಸುಮಾರು ಹದಿನಾಲು ಹದಿನಾಲ್ಕು ವಾರೆಂಟ್ಗಳು ಅವನ ಮೇಲೆ ಪೆಂಡಿಂಗ್ ಇತ್ತು. ಇವನನ್ನು ನಾವು ನಮ್ಮ ಸೈಬರ್ ಕ್ರೈಮ್ ಟೀಮ್, ಅದರಲ್ಲಿ ಇದ್ದಂತಹ ಇನ್ಸ್ಪೆಕ್ಟರ್ ಜಗದೀಶ್ ಮತ್ತು ಅಂಬರೀಷ್, ಬಾಲಾಜಿ ಮತ್ತು ಸಂತೋಷ್, ಈ ಎಲ್ಲ ಟೀಮನ್ನು ಸತತವಾಗಿ ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸಿಂದ ಪ್ರಯತ್ನಪಟ್ಟು ಅವನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಬರೋ ವ್ಯವಸ್ಥೆ ಮಾಡಿದ್ವಿ. ಇತ್ತಿ ಇವಾಗ ಅವನಿಗೆ ಆಲ್ರೆಡಿ ನಾವು ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟು ಅವನಿಗೆ ಜೆ ಸಿ ಆಗಿದೆ. ಇವನು he is operating with other known underworld ಯಾರು ವಾಂಟೆಡ್ ಕ್ರಿಮಿನಲ್ಸ್ ಇದ್ದಾರೆ, ಅವ್ರ ಜೊತೆಗೂ ಇವೊಂದು ನಂಟಿದೆ ಅಂತ ನಮಗೆ ಪ್ರಾಥಮಿಕ ಹಂತದಲ್ಲಿ ತಿಳಿದು ಬಂದಿದೆ. ಅದರ ನಿಟ್ಟಿನಲ್ಲೇ ನಾವು ನಮ್ಮ ಇನ್ವೆಸ್ಟಿಗೇಷನ್ನ ಮಾಡ್ತಾ ಇದ್ದೀವಿ. ಈ ಒಂದು ಕೇಸಲ್ಲಿ ಸುಮಾರು ಐದು ವರ್ಷದಿಂದ ಅವನು ತಲೆಮರೆಸ್ಕೊಂಡು ಹೋಗಿದ್ದ. ನಮ್ಮ ಏನು ಸೈಬರ್ ಕ್ರೈಮ್ ಟೀಮ್ ಇದೆ, ಅದು ಒಂದು ಅತ್ಯುತ್ತಮವಾದ ಕೆಲಸವನ್ನು ಮಾಡಿ ಇವನ ದಸ್ತಗಿರಿ ಮಾಡಿ ಇವಾಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಹಿಂದಿನ ದಿನಗಳಲ್ಲಿ ಅವನು ಇಲ್ಲಿ ಆ್ಯಕ್ಟಿವ್ ಇರಲಿಲ್ಲ, ಅವನು ಬೇರೆ ಕಡೆ ನಾರ್ತ್ ಇಂಡಿಯಾದಲ್ಲಿ ಮತ್ತು ಔಟ್ ಆಫ್ ಕಂಟ್ರಿಯಲ್ಲಿ ಸ್ವಲ್ಪ ಆ್ಯಕ್ಟಿವ್ ಇದ್ದ. ಆದ್ರೂ ನಾವು ನಮ್ಮ ಹಳೆ ಕೇಸ್ ಇದ್ದಿದ್ದರಿಂದ ನಾವು ಇವನ್ನ ಅವನ ಸಹಚರರು ಯಾರಿದ್ರು ಅವರು ಆ್ಯಕ್ಟಿವ್ ಆಗಿದ್ದರು. ಅವ್ರನ್ನ ಅವ್ರಿಗೆ ಇವ್ರಿಗೆ ಎಲ್ಲ ಲಿಂಕ್ ಇದ್ದಿದ್ದರಿಂದ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಅವನ್ನ ಫಾಲೋ ಅಪ್ ಮಾಡಿ ಅವನ್ನ ದಸ್ತಗಿರಿ ಮಾಡೋ ವ್ಯವಸ್ಥೆಯನ್ನು ಮಾಡ್ತೀವಿ.